ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ವಿಭಕ್ತಿ ಪ್ರತ್ಯಯದ ಉದಾಹರಣೆಗಳನ್ನು ನೋಡೋಣ. ಬಯಲಿನ ಅ ಷಷ್ಠಿ ವಿಭಕ್ತಿ. ಕಾಲದಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ. ಇಲಿಯನ್ನು ಅನ್ನು ದ್ವಿತೀಯಾ ವಿಭಕ್ತಿ. ಖುಷಿಯಿಂದ ಇಂದ ತೃತೀಯಾ ವಿಭಕ್ತಿ. ಪ್ರಾಣಕ್ಕೆ ಕೆ ಚತುರ್ಥಿ ವಿಭಕ್ತಿ. ವಿಷಯವು ವು ಪ್ರಥಮಾ ವಿಭಕ್ತಿ. ಮಕ್ಕಳನ್ನು ಅನ್ನು ದ್ವಿತೀಯಾ ವಿಭಕ್ತಿ. ಶಾಲೆಯ ದೆಸೆಯಿಂದ ದೆಸೆಯಿಂದ ಪಂಚಮೀ ವಿಭಕ್ತಿ. ಊಟಕ್ಕೆ ಕೆ ಚತುರ್ಥಿ ವಿಭಕ್ತಿ. ಮೂರ್ತಿಯ ಅ ಷಷ್ಠಿ ವಿಭಕ್ತಿ. ಆಟದಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ. ಕಛೇರಿಗೆ ಇಗೆ ಚತುರ್ಥಿ ವಿಭಕ್ತಿ. ಪತ್ರದ ಅ ಷಷ್ಠಿ ವಿಭಕ್ತಿ. ವಿದ್ಯಾರ್ಥಿಯು ಉ ಪ್ರಥಮಾ ವಿಭಕ್ತಿ. ಗುರುವಿನ ದೆಸೆಯಿಂದ ಗುರುವ ದೆಸೆಯಿಂದ ದೆಸೆಯಿಂದ ಪಂಚಮಿ ವಿಭಕ್ತಿ. ಕೆಲಸವನ್ನು ಅನ್ನು ದ್ವಿತೀಯಾ ವಿಭಕ್ತಿ. ಆಕಾಶದಲ್ಲಿ ಅಲ್ಲಿ ಸಪ್ತಮಿ ವಿಭಕ್ತಿ.
ಪದ್ಯದಿಂದ ಇಂದ ತೃತೀಯಾ ವಿಭಕ್ತಿ. ಅರಮನೆಯ ಅ ಷಷ್ಠಿ ವಿಭಕ್ತಿ. ಸ್ಥಳವು ಉ ಪ್ರಥಮಾ ವಿಭಕ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.